ಉಡುಪಿ ಜಿಲ್ಲೆಯ ಬೈಂದೂರು ವಿಧಾನಸಭಾ ಕ್ಷೇತ್ರದ ಗುಜ್ಜಾಡಿ ಗ್ರಾಮದ ಕಂಚುಗೋಡು ಸನ್ಯಾಸಿ ಬಲ್ಲೆಯ ಸಮಾನ ಮನಸ್ಕರ ತಂಡದವರು ಹಳೆ ಕಟ್ಟಡದಲ್ಲಿದ್ದ ಅಂಗನವಾಡಿ ಕೇಂದ್ರವನ್ನು ಸ್ಥಳೀಯ ಶಿಕ್ಷಣಾಭಿಮಾನಿಗಳು ಸೇರಿಕೊಂಡು ದಾನಿಗಳ ನೆರವಿನಿಂದ ಹೊಸ ಬಾಡಿಗೆ ಕಟ್ಟಡದಲ್ಲಿ ಅಂಗನವಾಡಿ ಪುನಾರಂಭ ಕಾರ್ಯಕ್ರಮ ಶುಭಾರಂಭಗೊಂಡು ವಿಜೃಂಭಣೆಯಿಂದ ಜರುಗಿತು. ದೀಪ ಬೆಳಗಿಸಿ ರಿಬ್ಬನ್ ಕಟ್ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಗುಜ್ಜಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ತಮ್ಮಯ್ಯ ದೇವಾಡಿಗರು ಚಾಲನೆ ನೀಡಿ ಮಾತನಾಡಿದರು. ಅಂಗನವಾಡಿ ಕೇಂದ್ರಕ್ಕೆ ಮುಂದಿನ ದಿನದಲ್ಲಿ ಕಂಚುಗೋಡಿನ ಸನ್ಯಾಸಿ ಬಲ್ಲೆ ಅಕ್ಕಪಕ್ಕದಲ್ಲಿ ಸರಕಾರಿ ಜಾಗವನ್ನು ಗುರುತಿಸಿ ಅಂಗನವಾಡಿ ಕೋಣೆಯು ಕಾಯಂ ಜಾಗದಲ್ಲಿ ಇರುವಂತೆ ಮಾಡುವುದು ಹಾಗೂ ಅಂಗನವಾಡಿ ಕೇಂದ್ರಕ್ಕೆ ನನ್ನ ವೈಯಕ್ತಿಕ ಸಹಾಯ ಮಾಡುತ್ತೇನೆ ಎಂದು ಅವರು ಮಾತನಾಡಿ ಪುಟಾಣಿ ಮಕ್ಕಳಿಗೆ ಶುಭವನ್ನ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಮರವಂತೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿ ಅನಿಷ್ಕಾರಿಯ, ಗುಜ್ಜಾಡಿ ಗ್ರಾಮ ಪಂಚಾಯತ್ ಸದಸ್ಯ ಜನಾರ್ದನ ಪೂಜಾರಿ, ಊರಿನ ಹಿರಿಯರಾದ ಗಣಪತಿ ಪಟೇಲ್, ಅಂಗನವಾಡಿ ಶಿಕ್ಷಕಿಯರಾದ ಸಾವಿತ್ರಿ ಮತ್ತು ಸರಸ್ವತಿ ಹಾಗೂ ಪಬ್ಲಿಕ್ ನೆಕ್ಸ್ಟ್ ವರದಿಗಾರ ದಾಮೋದರ್ ಮೊಗವೀರ ನಾಯಕವಾಡಿ, ಕೃಷ್ಣ ಪಟೇಲ್, ಸತೀಶ್ ಕಂಚುಗೋಡು, ದಲಿತ ಮುಖಂಡರು ಅಂಬಿಕಾ, ಪ್ರದೀಪ್ ಪಟೇಲ್, ನಾಗೇಶ್, ಕೃಷ್ಣ, ರವಿ, ಸಂದೀಪ್, ಸತೀಶ್ ಪಟೇಲ್, ಸದಾಶಿವ, ರಾಘವೇಂದ್ರ ಪೂಜಾರಿ ಹಾಗೂ ಪುಟಾಣಿ ಮಕ್ಕಳ ಪೋಷಕರು, ಊರಿನವರು ಉಪಸ್ಥಿತರಿದ್ದರು.
ಬಹಳ ಸಂತೋಷ. ಯಾಕಂದ್ರೆ ಇಲ್ಲಿಯ ಯುವಕರು, ಸಂಘ ಸಂಸ್ಥೆ ಇರ್ಬೋದು, ಎಲ್ಲರೂ ಊರವರು ಸೇರಿ ಇವತ್ತು ಇಷ್ಟು ಒಂದು ಒಳ್ಳೆ ಚಂದದ ರೀತಿ ಅಂಗನವಾಡಿ ಇವತ್ತು ಉದ್ಘಾಟನೆ ಮಾಡಿದೆ ಅಂತ ಹೇಳೋದಕ್ಕಿದ್ರೆ ನಮ್ಮ ಮಕ್ಕಳ ಭಾಗ್ಯ ಇರ್ಬೋದು, ಊರವರ ಎಲ್ಲ ಭಾಗ್ಯವು ಇದರಲ್ಲಿ ಇದೆ. ಅದೇ ರೀತಿ ಈ ಒಂದು ಅಂಗನವಾಡಿಯು ಇನ್ನೂ ಒಳ್ಳೆ ರೀತಿಯಲ್ಲಿ ಇಲ್ಲಿ ನಡೆಸಿಕೊಂಡು ಹೋಗುವಂತ ಕೆಲಸ ಆಗಬೇಕು. ಅದು ಒಳ್ಳೆಯ ಮಕ್ಕಳಿಗೆ ಭವಿಷ್ಯ ಕೊಡುವಂಥದ್ದು. ಇಬ್ಬರು ಟೀಚರ್ ಇದ್ದಾರೆ. ಒಂದಿನ ಸಾವಿತ್ರಿ ಮೇಡಮ್ ಬರ್ತಾರೆ, ಮತ್ತೊಂದಿನ ಸರಸ್ವತಿ ಮೇಡಮ್ಮು ಇಲ್ಲಿ ಬರ್ತಾರೆ. ಇನ್ನು ಕಾಯಂ ಇನ್ನೂ ಆಗಲಿಲ್ಲ, ಇನ್ನು ಬೇರೆ ಟೀಚರ್ ಮತ್ತು ಸಹಾಯಕಿ ಇನ್ನು ಸ್ಯಾಂಕ್ಷನ್ ಆದ ನಂತರ ಇಲ್ಲಿಗೆ ಬರುವಂಥ ವ್ಯವಸ್ಥೆ ಆಗ್ತದೆ. ಅದೇ ರೀತಿ ಮುಂದಿನ ದಿನದಲ್ಲಿ ನಾವು ಪಂಚಾಯತಿಂದ ಅಂಗನವಾಡಿಗೆ ಇಲ್ಲಿ ಸವಲತ್ತು ಯಾವುದು ಎಲ್ಲ ಅಂಗನವಾಡಿ ಸಾಧಾರಣ ಮಟ್ಟಿಗೆ ಎಲ್ಲ ವ್ಯವಸ್ಥೆ ಆಗಿದೆ. ಇನ್ನು ಹೊಸದಾಗಿ ಇದು ಓಪನ್ ಆಗಿದೆ. ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನು ಅದರ ಸಹಕಾರ ಬೇಕು ಅದನ್ನು ನಾವು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇವೆ ಅಂತ ಅದೇ ರೀತಿ ಈಗ ನಮ್ಮ ಟೀಚರ್ ಇಬ್ಬರು ಇದ್ದಾರೆ. ನಿಮ್ಗೆ ಹೇಳೋದಂದ್ರೆ ಈಗ ನಿಮ್ಮ ಸಹಾಯಕ ಶಿಕ್ಷಕರಿಲ್ಲ, ಆದ್ರಿಂದ ಕಾರಣದಿಂದ ನೀವು ಬಹಳಷ್ಟು ಜವಾಬ್ದಾರಿಯಿಂದ ಈ ಕೆಲಸ ಮಾಡಬೇಕಾಗ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಇಲ್ಲಿ ಹತ್ರ ರಸ್ತೆ ಇದೆ, ಬಹಳಷ್ಟು ಇದು ಪೊಸಿಷನ್ ದಿವಸ ಗಾಡಿ ತುಂಬಾ ಗಾಡಿ ವೆಹಿಕಲ್ ಓಡ್ತಾ ಇರ್ತದೆ. ಆದ್ರಿಂದ ನೀವು ತುಂಬಾ ಅದರ ಬಗ್ಗೆ ಮಕ್ಕಳ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಬೇಕಂತ ನಾನು ನಿಮಗೆ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸದಾಶಿವ ಕಂಚುಗೋಡು, ಗಂಗೊಳ್ಳಿ ಪ್ರಾಥಮಿಕ ಮೀನುಗಾರ ಸಹಕಾರ ಸಂಘದ ಅಧ್ಯಕ್ಷರು. ಈ ಭಾಗದ ಜನರ ಹಲವು ಕಾಲದ ಬೇಡಿಕೆ ಆಗಿರುವಂಥ ಅಂಗನವಾಡಿ ಕೇಂದ್ರಕ್ಕೆ ಇವತ್ತೊಂದು ತಾರ್ಕಿಕವಾದ ಒಂದು ಉದ್ಘಾಟನೆಯನ್ನು ಸಿಕ್ಕಿದ್ದು, ಈ ಒಂದು ಅಂಗನವಾಡಿ ಕೇಂದ್ರಕ್ಕೆ ಈ ಭಾಗದ ಹಿರಿಯರ ಸಾಕಷ್ಟು ಹೋರಾಟದ ಫಲವಾಗಿ ಈ ಒಂದು ಅಂಗನವಾಡಿ ಕೇಂದ್ರ ನಮಗೆ ದೊರೆತಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಈಗಾಗಲೇ ಈಗ ಇಲ್ಲಿನ ಸ್ಥಳೀಯರ ನೆರವಿನಿಂದ ಇಲ್ಲಿಗೆ ಬೇಕಾಗಿರುವಂಥ ಕೆಲವೊಂದು ಮೂಲಸೌಕರ್ಯಗಳನ್ನು ಒದಗಿಸಿಕೊಂಡು ಸರ್ಕಾರ ಮುಂದಿನ ದಿನಗಳಲ್ಲಿ ಈ ಒಂದು ಅಂಗನವಾಡಿ ಕೇಂದ್ರಕ್ಕೆ ಸಾಕಷ್ಟು ಅನುದಾನ ನೀಡುವುದರ ಮೂಲಕ ಇಲ್ಲಿನ ಮೂಲ ಸೌಕರ್ಯವನ್ನು ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ನೀಡಬೇಕಾಗಿ ಸರ್ಕಾರದಲ್ಲಿ ಈ ತಮ್ಮ ಮೂಲಕ ಮನವಿಯನ್ನು ಮಾಡಿಕೊಳ್ಳುತ್ತಾ, ಅದೇ ರೀತಿ ಈ ಒಂದು ಅಂಗನವಾಡಿ ಕೇಂದ್ರಕ್ಕೆ ಈಗ ಸ್ವಂತ ಜಾಗದ ಒಂದು ಪ್ರಸ್ತಾವನೆ ಕೂಡ ಈಗಾಗಲೇ ಇಲಾಖೆಯ ಮೂಲಕ ಸರ್ಕಾರಕ್ಕೆ ಕಳಿಸಿದ್ದು, ಸರ್ಕಾರ ಈ ನಿಟ್ಟಿನಲ್ಲಿ ಸೂಕ್ತವಾದ ಒಂದು ಕ್ರಮವನ್ನು ಕೈಗೊಂಡು ಈ ಭಾಗದ ಜನರ ಒಂದು ಒತ್ತಾಯಕ್ಕೆ ಕೈ ಜೋಡಿಸಬೇಕಾಗಿ ತಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಸುರೇಶ್ ವಿಕೆ ಅಂತ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಹೊಸಡು. ನಾನೊಂದು 2 ಟರ್ಮ್ ಸದಸ್ಯನಾಗಿದ್ದಾಗ 2015ರಲ್ಲಿ ನಾನು ಸದಸ್ಯನಾಗಿದ್ದಾಗ ಇಲ್ಲಿಯ ಒಂದು ಬೇಡಿಕೆ ಬಂತು, ಹೊಸಡು ಗುಜ್ಜಾಡಿ ಗ್ರಾಮದ ಅಂಗನವಾಡಿ ಮತ್ತು ನಮ್ಮ ಕಂಚುಗೋಡು ವಿಸ್ತರಣಾ ಕೇಂದ್ರ ಮತ್ತೊಂದು ಅಂಗನವಾಡಿ ಆಗಬೇಕಂತ ಹೊಸಡು ಗ್ರಾಮಕ್ಕೆ. ಆ ಒಂದು ಸಂದರ್ಭದಲ್ಲಿ ಇಲ್ಲಿಯ ಒಂದು ಅಂಗನವಾಡಿಯನ್ನು ನಾವು ಒತ್ತಾಯಪೂರ್ವಕವಾಗಿ ಒತ್ತಡ ಹಾಕಿ ಇದು ಆಗಲೇಬೇಕಂತ ನಾವು ಒತ್ತಡ ಹಾಕಿತ್ತು. ಆವಾಗ ಅಲ್ಲಿ ಮಂಜೂರಾತಿ ಆಯಿತು. ಮಂಜೂರಾತಿ ಆದ ತಕ್ಷಣ ಇಲ್ಲಿ ಅಂಗನವಾಡಿ ಹತ್ತಿರ ಇರುವುದರಿಂದ, ಹೊಸಡು ಗ್ರಾಮದ ಅಂಗನವಾಡಿ ಹತ್ತಿರ ಇರುವುದರಿಂದ ಅದು ಶಿಫ್ಟ್ ಆಗಲಿಕ್ಕೆ ತುಂಬ ಇದಾಯಿತು. ಬೇರೆ ಕಡೆಗೆ ನಮಗೆ ಅಂಗನವಾಡಿ ಇಲ್ಲ, ಆ ಅಂಗನವಾಡಿಯನ್ನು ಇಲ್ಲಿ ಶಿಫ್ಟ್ ಮಾಡಬೇಕಂತ. ಆವಾಗ ನಾನು ಪಂಚಾಯತ್ ವತಿಯಿಂದ ತುಂಬ ಒತ್ತಡ ಹಾಕಿ, ಇಲ್ಲ ಕಂಚುಗೋಡಿಗೆ ಗುಜ್ಜಾಡಿ ಗ್ರಾಮಕ್ಕೆ ಅಂಗನವಾಡಿ ಬೇಕೇ ಬೇಕು, ಯಾಕಂತೇಳಿದರೆ ಮಕ್ಕಳ ಸಂಖ್ಯೆಯಲ್ಲಿ ಜಾಸ್ತಿ ಆಗ್ತದೆ ಹೊಸಡು ಗ್ರಾಮದ ಅಂಗನವಾಡಿಯಲ್ಲಿ, ಆದ್ದರಿಂದ ಇಲ್ಲಿ ಪ್ರತ್ಯೇಕವಾದ ಬೇಕಂತ ಹೇಳ್ಕೊಂಡು ಇಲ್ಲಿ ಯುವಕರನ್ನೆಲ್ಲ ಕೂಡ ಒಂದು ಸೂಚನೆ ಕೊಟ್ಟಿದ್ದೇನೆ. ಆ ಸಂದರ್ಭದಲ್ಲಿ ಎಲ್ಲ ಯುವಕರು ಹಿರಿಯರೆಲ್ಲ ಸೇರಿಕೊಂಡು ಒತ್ತಡ ಹಾಕಿ ಸುಕುಮಾರ್ ಶೆಟ್ಟರನ್ನು ಕರ್ಸ್ಕೊಂಡು ಬಂದು ಒಂದು ಬಾಡಿಗೆ ಕಟ್ಟಡವನ್ನು ಉದ್ಘಾಟನೆ ಮಾಡಿ, ಇದನ್ನು ನಾವು ಆವಾಗ ತಾತ್ಕಾಲಿಕವಾಗಿ ಉದ್ಘಾಟನೆ ಮಾಡಿತ್ತು ಒಂದು 2 ವರ್ಷ, ಒಂದು ವರ್ಷ ಹಿಂದೆ ಅಲ್ಲ, ಒಂದು ವರ್ಷ ಹಿಂದೆ. ಅದ ನಂತರ ಈಗ ಹೊಸದಾಗಿ ಒಂದು ಬಾಡಿಗೆ ಕಟ್ಟಡವನ್ನು ನೋಡಿ ಈಗ ಉದ್ಘಾಟನೆ ಮಾಡಿದ್ದಾರೆ. ಇದು ಈಗಾಗಲೇ ಸತೀಶ್ ಹೇಳಿದಾಗೆ ಇದು ಏನು ಶಾಶ್ವತವಾದುದಲ್ಲ. ಅದರಿಂದ ಇಲ್ಲಿ ಒಂದು ಸರ್ಕಾರಿ ಸ್ಥಳ ಬೇಕು, ಅಲ್ಲಿ ಮೂಲಭೂತ ಸೌಕರ್ಯಕ್ಕೆ ಎಲ್ಲ ರೀತಿಯ ಒಂದು ಹೊಸ ಕಟ್ಟಡ ಬೇಕು ಅಂಗನವಾಡಿಗೆ ಮಕ್ಕಳಿಗೆ. ಮತ್ತು ತುಂಬ ಮಕ್ಕಳು ಇರುವುದರಿಂದ, ತಾಯಂದಿರೆಲ್ಲ ತುಂಬ ಇರುವುದರಿಂದ ಅವರಿಗೆ ಬೇಕಾಗಿರತಕ್ಕಂಥ ಒಂದು ಎಲ್ಲ ಸೌಲಭ್ಯಗಳು ಸರ್ಕಾರದಿಂದ ಸಿಗುವಂಥ ಒಂದು ವ್ಯವಸ್ಥೆ ಸರ್ಕಾರದಿಂದ ಆಗಬೇಕು. ಆದಷ್ಟು ಬೇಗ ಶೀಘ್ರವಾಗಿ ಒಂದು ಸರ್ಕಾರಿ ಸ್ಥಳಕ್ಕೆ ಮಂಜೂರಾತಿಗೆ ಈಗಾಗಲೇ ಬೇಡಿಕೆಯನ್ನು ಕೊಟ್ಟಿದ್ದಾರೆ. ಅದನ್ನು ಸರ್ಕಾರ ಒಂದು ಸೂಕ್ತವಾದಂಥ ಒಂದು ಸ್ಥಳವನ್ನು ಗುರುತುಪಡಿಸಿ ಇಲ್ಲಿ ಒಂದು ವ್ಯವಸ್ಥೆ ಮಾಡಿಕೊಡಬೇಕಾಗ ಈ ಮೂಲಕ ತಮ್ಮಲ್ಲಿ ನನ್ನ ಕೋರಿಕೆಯನ್ನು ನೀಡ್ತಾ ಇದ್ದೇವೆ. ಮತ್ತು ಎಲ್ಲ ಮೂಲಭೂತ ಸೌಕರ್ಯ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಈಗಾಗಲೇ ಸರ್ಕಾರ ಮಾಡಬೇಕಾಗಿ ಇನ್ನೊಮ್ಮೆ ನಮ್ಮ ಬೇಡಿಕೆಯನ್ನು ಇಡ್ತಾ ಇದ್ದೇವೆ.
ಕಂಚುಗೋಡು ಅಂತೇಳಿ ಈ ಗುಜ್ಜಾಡಿ ಗ್ರಾಮದ ಸನ್ಯಾಸಿ ಬಲ್ಲೆ ಇದೊಂದು ಭಾಗದಲ್ಲಿ ಅಂಗನವಾಡಿಯ ಕೊರತೆ ಇತ್ತು ಮೊದಲಿಂದನೂ. ತುಂಬ ಟೈಮಿಂದ ಅಂಗನವಾಡಿ ಆಗಲಿಲ್ಲ ಅಂತೇಳಿ ಅದೊಂದು ಬೇಜಾರಿತ್ತು. ಬಟ್ ಒಂದು ವರ್ಷದ ಹಿಂದೆ ಮಾನ್ಯ ಶಾಸಕರಾಗಿರುವಂಥ ಸುಕುಮಾರ್ ಶೆಟ್ಟರು ಒಂದು ಉದ್ಘಾಟನೆ ಒಂದು ಮಾಡಿ ಹೋದರು ಒಂದು ಸಣ್ಣ ಕಟ್ಟಡದಲ್ಲಿ. ಹಾಗಾಗಿ ಅಲ್ಲಿ ಯಾವುದೇ ವ್ಯವಸ್ಥೆ ಸರಿಯಾಗಿ ಇಲ್ಲದೇ ಇರೋ ಕಾರಣಕ್ಕೆ ಅದು ಹಾಗೆ ಸ್ಥಗಿತವಾಗಿತ್ತು. ನಂತರ ನಾವು ಈಗ ಒಂದು ಕಟ್ಟಡನ ನಾವೇ ಸ್ಥಳೀಯರು ಒಂದಷ್ಟು ಜನ ಸೇರಿಕೊಂಡು ಬಾಡಿಗೆಗೆ ಅದನ್ನು ತಗೊಂಡು ಅಂಗನವಾಡಿನ ಈಗ ಇವತ್ತು ಉದ್ಘಾಟನೆ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅದು ಇವತ್ತು ದಾನಿಗಳ ಸಹಕಾರದಿಂದ ಆಗಿದೆ. ಹಾಗೆಯೇ ನಾವು ಈಗ ಸರ್ಕಾರದ ಮಟ್ಟದಲ್ಲಿ ಒಂದು ಬೇಡ್ಕೊಳ್ಳೋದು, ಒಂದು ಕೋರಿಕೆ ನಮ್ಮದೇನೆಂದರೆ, ಈಗ ನಾವು ಮಾಡ್ತಾ ಇರೋದು ಬಾಡಿಗೆ ಕಟ್ಟಡದಲ್ಲಿ, ಇದು ಶಾಶ್ವತ ಅಲ್ಲ, ಯಾವತ್ತೂ ಶಾಶ್ವತ ಆಗೋದಿಲ್ಲ. ಹಾಗಾಗಿ ಶಾಶ್ವತವಾದ ಅಂಗನವಾಡಿ ಇಲ್ಲೊಂದು ಆಗಬೇಕಿದ್ರೆ ಸರ್ಕಾರದಿಂದ ಒಂದು ಜಾಗ ಮಂಜೂರಾಗಬೇಕು. ಆ ಜಾಗದಲ್ಲಿ ನಮಗೊಂದು ಅಂಗನವಾಡಿ ಕಟ್ಟಡ ವ್ಯವಸ್ಥೆ ಆಗಬೇಕು. ಅದಾದರೆ ಅದೊಂದು ಪರ್ಮನೆಂಟ್ ಅಂತೇಳಿ ಹೇಳ್ಬೋದು. ಅಂಥದ್ದೊಂದು ಕಾರ್ಯ ಆಗುವಂಥ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ನಾನು ಕೇಳ್ಕೊಳ್ತೇನೆ. ಹಾಗೆಯೇ ನಮಗೆ ಈ ಅಂಗನವಾಡಿ ವಿಚಾರ ಹೇಳಿದ ತಕ್ಷಣ ಅಥವಾ ಎಜುಕೇಷನ್ ಅಂತ ಒಂದು ವಿಚಾರ ಬಂದ ತಕ್ಷಣ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ, ತುಂಬ ಜನ ಅವ್ರ ಕೈಲಾದ ಸಹಾಯ ಮಾಡಿದ್ದಾರೆ, ಧನ ಸಹಾಯ ಹಾಗೆಯೇ ಪ್ರತಿಯೊಂದು ಇದರಲ್ಲೂ ಸಹಾಯ ಮಾಡಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೆಯೇ ಮತ್ತೊಂದು ಎಂತ ಅಂದರೆ, ಈ ಭಾಗದಲ್ಲಿ ಶಿಕ್ಷಣಕ್ಕೋಸ್ಕರನೇ ಹೋರಾಡೋರು ತುಂಬ ಜನ ಇದ್ದಾರೆ. ಈ ಒಬ್ಬೊಬ್ಬರ ಹೆಸರು ಹೇಳ್ತಾ ಹೋದರೆ ತುಂಬ ಜನ ಆಗ್ತದೆ. ಹಾಗಾಗಿ ಎಲ್ಲರಿಗೂ ತುಂಬ ಧನ್ಯವಾದಗಳನ್ನು ತಿಳಿಸ್ತೇನೆ. ಸರ್ಕಾರದ ಮಟ್ಟದಲ್ಲಿ ಇದೊಂದು ಆದಷ್ಟು ಬೇಗ ಆಗಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ.